Crusher owner B J P, fire ಮಾಡಿರೋ ಸಕಲೇಶು ಬಿಜೆಪಿ, ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಬಿಜೆಪಿ, ಆತ ಪರ್ಮಿಷನ್ ಕೊಟ್ಟಿರೋದು ಬಿಜೆಪಿ ಎಮ್ ಎಲ್ ಎ. ಇಷ್ಟೆಲ್ಲ ಇವ್ರದ್ದು ಇಟ್ಕೊಂಡು ಕಾಂಗ್ರೆಸ್ ಎಮ್ ಎಲ್ ಎನ್ ಬೈತಾರೆ. ಲೆವೆಲ್ಲು ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು, ನನ್ನ ಕಾರ್ಯಕರ್ತನ ಲೆವೆಲ್ಲು ಎಂ ಪಿ ಅವ್ರದ್ದು, ನನ್ನ ಕಾರ್ಯಕರ್ತ ರೀಪ್ಲೈ ಕೊಡ್ತಾನೆ ಅವ್ರಿಗೆ. ಪರ್ಮಿಷನ್ ಕೊಡಂಗಿದ್ರೆ ಗೆದ್ದಾಗ್ಲೇ ಕೊಡ್ತಿದ್ವಲ್ಲ ಸರ್. ನಾನು ಡಿ ಸಿ ರವೀಂದ್ರ ಸರ್ ಪ್ಲೇಸಲ್ಲಿದ್ರೆ ಇಷ್ಟೊತ್ತಿಗೆ ಎಫ್ ಐ ಆರ್ ಮಾಡ್ತಿದ್ದೆ. ಮೋಸ್ಟ್ಲಿ ರವೀಂದ್ರ ಸರ್ ಆ ಧೈರ್ಯ ಮಾಡ್ತಾನೆ ನೋಡೋಣ. ನಾನು ಕ್ರಷರ್ಗಳು ನಡೆಯಕ್ ಬಿಡಲ್ಲ. ಅದು ನಾನು ಎಲ್ಲ ಚಿಕ್ಕಬಳ್ಳಾಪುರ ಜನತೆಗೆ ಮತ್ತೊಮ್ಮೆ ಮಂಚನಹಳ್ಳಿ ಜನತೆ ಕ್ಲಾರಿಟಿ ಕೊಡ್ತೀನಿ. ಆ ಕ್ರಷರ್ ಓನರ್ ಹೆಸರು M L C Y A Narayana Swamy ಅಂತ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಬಿಜೆಪಿಯ ಎಂ ಎಲ್ ಸಿ, ಇಪ್ಪತ್ತೊಂದರಲ್ಲಿ ಇವತ್ತಿನ ಸಂಸದರು ಚಿಕ್ಕಬಳ್ಳಾಪುರದ ಶಾಸಕರು, ಇಪ್ಪತ್ತೊಂದರಲ್ಲಿ ಮೈನಿಂಗ್ ಡಿಪಾರ್ಟ್ಮೆಂಟು ಬಿಜೆಪಿ ಸರ್ಕಾರದಲ್ಲಿ ಬಿಜೆಪಿಯ ಶಾಸಕರು ಬಿಜೆಪಿಯ ಎಂ ಎಲ್ ಸಿಗೆ ಅನುಮತಿ ಕೊಟ್ಟಿರ್ತಾರೆ. ನಾನು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಆ ಊರವ್ರಿಗೆ ಹೇಳಿರ್ತೀನಿ, ನಾನು ಯಾವುದೇ ಕಾರಣಕ್ಕೆ ಕ್ರಷರ್ ಸ್ಟಾರ್ಟ್ ಮಾಡಕ್ ಬಿಡಲ್ಲ ಅಂತ. ನಾನು ಇವತ್ತು ಅದನ್ನ ಸ್ಟಾರ್ಟ್ ಮಾಡಕ್ ಬಿಡಲ್ಲ, ಆ ಸ್ಟ್ಯಾಂಡಲ್ಲಿ ಬದಲಾವಣೆ ಇಲ್ಲ. ನಾನು ಕಳೆದ ಒಂದೂವರೆ ವರ್ಷದಿಂದ ನಾನು ಅದನ್ನ ನಿಲ್ಲಿಸಿದ್ದೆ. ಮೊದಲು ಶಾಸಕರಾಗಿದ್ದವ್ರು ಸಂಸದರಾದ ನಂತರ ಅದೇನ್ ನಡೀತಾ ಅನ್ನೋ ಗೊತ್ತಿಲ್ಲ. ಒಮ್ಮೆ ಡಿ ಸಿ ಹತ್ರ ಒಂದು ಇಪ್ಪತ್ತು ಜನ ರೈತರು ಹೋಗ್ತಾರೆ. ನಮ್ಗೆ ಇಪ್ಪತ್ತು ಜನ ರೈತರಿಗೆ ತೋಟಕ್ಕೆ ದಾರಿ ಕೊಡಿ ಅಂತ ಮನವಿ ಕೊಡ್ತಾರೆ. ಇಪ್ಪತ್ತು ಜನ ರೈತರು ಹೋಗಿ ಡಿ ಸಿ ಹತ್ರ ನಮಗ್ ತೋಟಕ್ಕೆ ಜಾಗ ಕೊಡಿ, ದಾರಿ ಕೊಡಿ ಅಂತ ಕೇಳಿದಾಗ ಅದು ಸರ್ಕಾರದ ಕರ್ತವ್ಯ, ರೈತರ ಪರ ನಿಲ್ಲೋದು. ಆ ಇಪ್ಪತ್ತು ಜನ ರೈತರಿಗೆ ಅನುಕೂಲ ಆಗ್ಲಿ ಅಂತ ಸರ್ಕಾರ ಒಂದು ಆದೇಶ ಮಾಡುತ್ತೆ, ಏನು ರೈತರಿಗೆ, ಕ್ರಷರ್ಗೆ ಅಂತಲ್ಲ. ಆದ್ರೆ ಅಲ್ಲಿರೋ ಒಬ್ಬ ರೈತ ಮತ್ತೆ ವಾಪಸ್ ಬಂದು, ಸರ್ ಸರ್ ಅಲ್ಲಿರೋ ಸೈನ್ ನಂದಲ್ಲ, ಯಾರೋ ನನ್ ಸೈನ್ ಹಾಕೊಂಡ್ ಬಂದು ಕೊಟ್ಬಿಟ್ಟಿದ್ದಾರೆ ಅಂತಾರೆ. ಅದನ್ನ ನಾವು ಎ ಸಿಗ್ ತನಿಖೆ ಕಳಿಸಿದೀವಿ, ಕ್ಯಾನ್ಸಲ್ ಮಾಡಿದೀವಿ. ಇವ್ರು ಏಕಾಏಕಿ ಸಕಲೇಶ್ ಅನ್ನೋರು ಬಿಜೆಪಿ ಕಾರ್ಯಕರ್ತ, ನಾರಾಯಣ ಸ್ವಾಮಿ ಅವರ ರೈಟ್ ಹ್ಯಾಂಡು, ಎಂ ಪಿ ಅವರ ರೈಟ್ ಹ್ಯಾಂಡು, ಎಂ ಪಿ ಅವ್ರ ಚುನಾವಣೆಯಲ್ಲಿ ಕ್ಯಾನ್ವಾಸ್ ಮಾಡಿರೋ ಹುಡುಗ, ಆ ಸಂಪನ್ಮೂಲಗಳನ್ನ ಹಂಚಿರೋ ಹುಡುಗ, ಕ್ರಷರ್ ಓನರು ಬಿಜೆಪಿ, ಫೈರ್ ಮಾಡಿರೋ ಸಕಲೇಶು ಬಿಜೆಪಿ, ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಬಿಜೆಪಿ, ಆತ ಪರ್ಮಿಷನ್ ಕೊಟ್ಟಿರೋದು ಬಿಜೆಪಿ ಎಮ್ ಎಲ್ ಎ. ಇಷ್ಟೆಲ್ಲ ಇವ್ರದ್ದು ಇಟ್ಕೊಂಡು ಕಾಂಗ್ರೆಸ್ ಎಮ್ ಎಲ್ ಎನ್ ಬೈತಾರೆ. ನಾನು ಹೇಳೋದಿಷ್ಟೇ, ಅದು ನಿನ್ನೆ ಕ್ಯಾನ್ಸಲ್ ಆಗಿದೆ ರಸ್ತೆ, ಇನ್ನೊಂದು ತಿಂಗಳಲ್ಲಿ ಲೈಸೆನ್ಸು ಕ್ಯಾನ್ಸಲ್ ಮಾಡ್ತೀನಿ, ಅಷ್ಟು ಮಾತ್ರ ಹೇಳಬಲ್ಲೆ. ನಾನು ಕ್ರಷರ್ಗಳು ನಡೆಯಕ್ ಬಿಡಲ್ಲ. ಪರ್ಮಿಷನ್ ಕೊಡಂಗಿದ್ರೆ ಗೆದ್ದಾಗ್ಲೇ ಕೊಡ್ತಿದ್ವಲ್ಲ ಸರ್. ನಾವು ಅದ್ರ ವಿರುದ್ಧ ಇದ್ದೀವಿ, ಮಂಚನಹಳ್ಳಿ ಜನತೆ ಪರವಾಗಿ ನಾವಿರ್ತೀವಿ.
ಸುಧಾಕರ್ ಅವರು ಒಂದು ವಿಡಿಯೋ ಮಾಡಿ ಹೇಳಿದ್ದಾರೆ, ಅದರಲ್ಲಿ ಅಲ್ಲೋಗಿ ಸಿನಿಮಾ ಡೈಲಾಗ್ ಹೊಡೆದಿದ್ದಾರೆ, ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಬಟ್ ಏನ್ ಮಾಡಿದ್ದಾರೆ ಅವರು
ನನ್ನ ಲೆವೆಲ್ಲು ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು, ನನ್ನ ಕಾರ್ಯಕರ್ತನ ಲೆವೆಲ್ಲು ಎಂ ಪಿ ಅವ್ರದ್ದು, ನನ್ನ ಕಾರ್ಯಕರ್ತ ರೀಪ್ಲೈ ಕೊಡ್ತಾನೆ ಅವ್ರಿಗೆ.
ಬಗ್ಗೆ ಮಾತಾಡೋದು.
ಇಲ್ಲ, ನಾನು ಡಿ ಸಿ ರವೀಂದ್ರ ಸರ್ಗೆ ಹೇಳ್ತೀನಿ, ಒಂದು ಡಿಫಾಮೇಷನ್ ಹಾಕಿ ಸರ್ ಅದ್ ಮೇಲೆ ಅಂತ. ನಾನು ಡಿ ಸಿ ರವೀಂದ್ರ ಸರ್ ಪ್ಲೇಸಲ್ಲಿದ್ದರೆ ಇಷ್ಟೊತ್ತಿಗೆ ಎಫ್ ಐ ಆರ್ ಮಾಡ್ತಿದ್ದೆ. ಮೋಸ್ಟ್ಲಿ ರವೀಂದ್ರ ಸರ್ ಆ ಧೈರ್ಯ ಮಾಡ್ತಾನೆ ನೋಡೋಣ.